Hello friends, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇವತ್ತು ನಾನು ಯಾಣಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಫಸ್ಟು ನಾವು ಕುಡುಗಾತ್ರೆಗೆ ಹೋಗಿದ್ವಿ, ಅಲ್ಲಿಂದ ಶಿರ್ಸಿಗೆ ಹೋಗಿದ್ವಿ, ಆಮೇಲೆ ಶಿರಸಿ ಮಾರಿಕಾಂಬ ದೇವಸ್ಥಾನ ನೋಡಿದ್ವಿ, ಅಲ್ಲಿಂದ ನಾವು ಇದು ಸಹಸ್ರಲಿಂಗ ನೋಡಿದ್ವಿ. ಸೊ ಅದಾದಮೇಲೆ ನಾವು ಯಾಣಗೆ ಹೋದ್ವಿ. ಯಾಣ ಆದಮೇಲೆ ಬನವಾಸಿಗೆ ಹೋದ್ವಿ. ಬನವಾಸಿ ನೆಕ್ಸ್ಟು ಯಾಣ ಇದು ನಾವು ದಾಂಡೇಲಿಗೆ ಪ್ಲ್ಯಾನ್ ಮಾಡಿದ್ವಿ. ಸೊ ದಾಂಡೇಲಿಗೆ ಹೋಗಿದ್ವಿ. ಸೊ ಎಲ್ಲದನ್ನು ಈ ಒಂದು ಬ್ಲಾಗಲ್ಲಿ ನಾವು.
ಹಲೋ ಫ್ರೆಂಡ್ಸ್, ಈಗ ನಾವು ಯಾಣಗೆ ಹೋಗ್ತಾ ಇದ್ದೀವಿ. ಸೊ ಸಹಸ್ರಲಿಂಗ ಮತ್ತು ಶಿರಸಿ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ಯಾಣ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸುತ್ತ ಗ್ರೀನ್ರಿ, ಒಂದು ಥರ ಚೆನ್ನಾಗಿರುತ್ತೆ. ಒಂದು ಕಾಡಿನ ಮಧ್ಯೆ ಕಾರಲ್ಲಿ ತಣ್ಣನೆ ಗಾಳೀಲಿ ಹೋಗ್ತಾ ಇದ್ದರೆ ಒಂದು ಮೂಡು ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿ ಶಿರ್ಸಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ ಇದು ಯಾಣ. ಇದು ಗೋಕರ್ಣದಿಂದ ಐವತ್ತೆರಡು ಕಿಲೋಮೀಟ್ರ್ ದೂರ. ನೀವೇನಾದರೂ ಧಾರವಾಡ ಹುಬ್ಳಿ ಕಡೆಯಿಂದ ಬರೋದಾದರೆ ನೂರ ನಲ್ವತ್ತು ಕಿಲೋಮೀಟ್ರು, ನೂರ ಎರಡು ಕಿಲೋಮೀಟ್ರು ದೂರದಲ್ಲಿದೆ. ಸೊ ಹತ್ತಿರದಲ್ಲಿರೋ ಒಂದು ರೈಲ್ವೆ ಸ್ಟೇಷನ್ ಅಂದರೆ ಅಂಕೋಲಾ ಇಲ್ಲಾಂದರೆ ಕುಮಟಾ ರೈಲ್ವೆ ಸ್ಟೇಷನಿಂದ ನೀವು ಬರ್ಬೋದು. ಸೊ ನಾವು ಹುಬ್ಳಿಯಿಂದ ನಮಗೆ ಫ್ಲೈಟಲ್ಲಿ ಬ ಹುಬ್ಳಿಗೆ ಫ್ಲೈಟಲ್ಲಿ ಬಂದರೆ ಅಲ್ಲಿಂದ ನೂರ ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಇದು. ಶಿರಸಿ ಅಥವಾ ಗೋಕರ್ಣದಿಂದ ಯಾವುದು ಟ್ಯಾಕ್ಸಿ ಮಾಡಿಕೊಂಡು ಬಸ್ಗಳಲ್ಲಿ ಕೂಡ ಯಾಣ ಕಡೆ ಪ್ರಯಾಣ ಮಾಡ್ಬೋದು. ಅಂತೂ ಇಂತೂ ಹೀಗೆ ಯಾಣಗೆ ಬಂದು ತಲುಪಿದ್ವಿ. ಸೊ ಇಲ್ಲಿ ಟ್ರಕ್ಕಿಂಗ್ ಇರುತ್ತೆ. Entrance fees ten rupees per head. Entrance fees ಕೊಟ್ಬಿಟ್ಟು ಒಂದು ಟೂ ಕಿಲೋಮೀಟರ್ಸು ನಾವು ವಾಕ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸ್ವಲ್ಪ ಏಜ್ ಆದವ್ರು ಬಂದರೆ ಇಲ್ಲಿ ನಡೀಲಿಕ್ಕೆ ಹತ್ತಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಟ್ರಕ್ಕಿಂಗ್ ಅಂತೂ ಚೆನ್ನಾಗಿರುತ್ತೆ. ಸೊ ಹೆಂಗೆ ಮತ್ತು ಇದು ಪಶ್ಚಿಮ ಘಟ್ಟದಲ್ಲಿ ಇಲ್ಲಿ ಕಲ್ಲಿನ ಇಲ್ಲಿ ಪ್ಲಾಸ್ಟಿಕ್ಗಳನ್ನ ನಾವು ಯೂಸ್ ಮಾಡೋಂಗಿಲ್ಲ. ಇಲ್ಲಿ ತುಂಬ ಜನ ಪ್ರವಾಸಿಗರು ತುಂಬ ಬರೋದ್ರಿಂದ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇದೆ. ಇಲ್ಲಿ ಪ್ಲಾಸ್ಟಿಕ್ ಬಾಟಲ್ಸ್ಗಳು, ಪ್ಲಾಸ್ಟಿಕ್ ಕವರ್ಗಳು, ನಾವು ಏನಾದರೂ ತಿಂದ್ಬಿಟ್ಟು ಅಲ್ಲಲ್ಲೇ ಎಸೆಯೋದು, ಸೊ ಆ ಥರ ಎಲ್ಲ ಮಾಡಬಾರ್ದು. ಆ ಥರ ಮಾಡಿದ್ರೆ ಫೈನ್ ಹಾಕ್ತಾರೆ ಕಂಪಲ್ಸರಿ. ಇದು ಪ್ರಕೃತಿನ ನಾವು ಇಲ್ಲಿ ತುಂಬ ಜನ ಪ್ರಯಾಣಿಕರು ಬರ್ತಾ ಇರೋದ್ರಿಂದ ಎಷ್ಟು ನಾ ಪ್ರಾಬ್ಲಮ್ ಮಾಡ್ತಾ ಇದ್ರಂತೆ ಮೊದಲೆಲ್ಲ, ತುಂಬ ಅಲ್ಲಲ್ಲೇ ಎಸ್ದೋಗ್ತಾ ಇದ್ರಂತೆ. ಸೊ ಅದಕ್ಕೋಸ್ಕರ ಇವಾಗ ತುಂಬ ರಿಸ್ಟ್ರಿಕ್ಷನ್ಸ್ ಮಾಡಿದ್ದಾರೆ. ಸೊ ನಾವು ರೋಡಲ್ಲಿ ಹಾಗೆ ನಡ್ಕೊತ ಈ ಮಳೆಗಾಲದಲ್ಲಿ ಬಂದುಬಿಟ್ರೆ ಇಲ್ಲಿ ಮಂಜು ತುಂಬಿದ ವಾತಾವರಣ ಇರುತ್ತೆ, ಅವಾಗ ಮಾತ್ರ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಹೋಗಿದ್ದು ಅಕ್ಟೋಬರ್ ಮಂತಲ್ಲಿ. ಸೊ ಇದು ಚೆನ್ನಾಗಿದೆ ನೋಡಿ, ಗ್ರೀನಾಗಿರುತ್ತೆ, ಮಳೆ ಹನಿಗಳು ಅದು ಎಲೆಗಳ ಮೇಲೆ ಬಿದ್ದಿರುತ್ತೆ. ಅಲ್ಲಿ ಈ ಯಾಣ ಸುತ್ತಮುತ್ತ ಪ್ರದೇಶ ಮಾತ್ರ ತುಂಬ ಹಸಿರಿನಿಂದ, ಸಂಪೂರ್ಣ ಹಸಿರಿನಿಂದ ಆವರಿಸ್ಕೊಂಡಿದೆ. ಈ ದಟ್ಟ ಕಾಡು, ಬೆಟ್ಟಗಳು, ನದಿಗಳು ಮತ್ತು ಜಲಪಾತಗಳು ಸುತ್ತಮುತ್ತ ಪ್ರಕೃತಿ ಪ್ರೇಮಿಗಳಿಗೆ ಮಾತ್ರ ಇದೊಂದು ಒಳ್ಳೆ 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 ಪ್ಲೇಸ್ ಅಂತಲೇ ಹೇಳ್ಬೋದು.
ಈ ಒಂದು ಕನಸಿನ ಲೋಕವನ್ನೇ ಒಂದು ನೆನಪು ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಈ ಮಳೆಗಾಲದ ಸಮಯದಲ್ಲಿ ಯಾಣ ಪ್ರದೇಶದಲ್ಲಿ ತುಂಬ ಮಂಜು ಮುಸುಕಿದ ವಾತಾವರಣ ಇರುತ್ತೆ. ಸೊ ಆ ಟೈಮಲ್ಲಿ ಬಂದರೆ ಇನ್ನೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ನ ನಾವು ಮಂಜಿನ ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ಈ ವಾತಾವರಣದಿಂದ ಇನ್ನಷ್ಟು ನಮಗೆ ಕೂಡ ನಮ್ಮ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಸಿಗತ್ತೆ. ಇಲ್ಲಿ ವಿಭೂತಿ ಜಲಪಾತ ಅಂತ ಒಂದು ಹತ್ರದಲ್ಲಿದೆ, ಇನ್ನೊಂದು ಜಲಪಾತ ಇದೆ. ಇದು ಶಿರ್ಸಿಯಿಂದ ಸುಮಾರು ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿದೆ ಅಂತಲೇ ಹೇಳ್ಬೋದು. ಯಾಣದಿಂದ ಗೋಕರ್ಣ ಮತ್ತು ಮಿರ್ಜಾ, ಹುಬ್ಬಳ್ಳಿ, ಕಮ್ರಕಟ್ಟೆ ಪ್ರದೇಶಗಳು ಕೂಡ ಇಲ್ಲಿ ಸುಲಭವಾಗಿ ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಸಂಪರ್ಕ ಮಾಡ್ಬೋದು. ಇಲ್ಲಿ ಪ್ರವಾಸಿಗರು ಶಿರ್ಸಿಯಿಂದ ವಾಹನದಲ್ಲಿ ಕೂಡ ಸುಮಾರು ಇಪ್ಪತ್ತೈದು ಕಿಲೋಮೀಟ್ರು ಯಾಣದವರೆಗೆ ಬಂದು ನಂತರ ಇಲ್ಲಿ ಎರಡು ಕಿಲೋಮೀಟ್ರು ಪಾದಯಾತ್ರೆ ಮಾಡಿಕೊಂಡು ನಡ್ಕೊಂಡು ಬರ್ಬೋದು. ದಾರಿಯುದ್ದಕ್ಕೂ ನಿಮಗೆ ಹಸಿರು ಕಾಡು, ಪಕ್ಷಿಗಳ ಕಲವರ ಕಲರವ, ಪ್ರಕೃತಿಯ ಶಾಂತಿ ಮನಸ್ಸಿಗೆ ತುಂಬ ತಂಪು ನೀಡುತ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಬಂದ್ವಿ, ಇಲ್ಲಿ ಸ್ಲಿಪ್ಪರ್ನೆಲ್ಲ ಆಚೆನೇ ಬಿಟ್ಬಿಟ್ಟು ನಾವು ಒಳಗೆ ಹೋಗ್ಬೇಕು. ಇಲ್ಲಿ ಒಂದು ದೇವಸ್ಥಾನ ಇದೆ, ಸುತ್ತಮುತ್ತ ಕೋತಿಗಳು ಇದ್ದಾವೆ. ಹಾಗಾಗಿ ವಸ್ತುಗಳನ್ನ ನಾವು ನೀಟಾಗಿ ಇಟ್ಕೊಂಡು ಹೋಗ್ಬೇಕಾಗತ್ತೆ, ಕಿತ್ಕೊಂಡ್ಬಿಡುತ್ತೆ ಬಂದ್ಬಿಟ್ಟಿಲ್ಲ ಅಂದರೆ. ಹಾಗೆಯೇ ಸ್ವಲ್ಪ ಮುಂದೆ ಹೋದರೆ ಸ್ಲಿಪ್ಪರ್ ಅಂದರೆ ಸ್ಲಿಪ್ಪರ್ ಹಾಕಿ ಸ್ಲಿಪ್ಪರ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಸ್ಲಿಪ್ಪರ್ ಹಾಕೊಂಡು ಹೋಗಂಗಿಲ್ಲ. ಅಲ್ಲಿ ಮತ್ತೆ ದೇವಸ್ಥಾನ ಇದೆ, ಶಿವಲಿಂಗನ ದೇವಸ್ಥಾನ. ಮತ್ತು ತುಂಬ ಹೈಟ್ ಇರೋದ್ರಿಂದ ಸ್ವಲ್ಪ ಹತ್ಬ ಹತ್ತಬೇಕಾಗತ್ತೆ, ನಾವು ಕಷ್ಟಪಟ್ಟು ಹತ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಇದು ಏನಪ್ಪ ಅಂತಂದರೆ ಈ ಕರ್ನಾಟಕ, ಇದು ಕರ್ನಾಟಕದಲ್ಲಿ ಇದು ಶಿರಸಿ ತಾಲೂಕು ಪಶ್ಚಿಮ ಘಟ್ಟದಲ್ಲಿ ಇದೆ. ಸುತ್ತಮುತ್ತ ಫುಲ್ ಗ್ರೀನ್ ಆಗಿದೆ, ಗ್ರೀನ್ರಿಯಾಗಿ ಹಸಿರಿನಿಂದ ಫುಲ್ ತುಂಬಿದೆ. ಇದು ಮೂರು ಸಾವಿರದ ಇನ್ನೂರು ಅಡಿ ಎತ್ತರದಲ್ಲಿದೆ ಈ ಸಮುದ್ರ ಮಟ್ಟಕ್ಕಿಂತ ಅಂತಲೇ ಹೇಳ್ಬೋದು. ಇದು ಇನ್ನೊಂದೇನಪ್ಪ ಅಂತಂದರೆ ಈ ಕಾಡಿನ ಮಧ್ಯದಲ್ಲಿ ಎರಡು ಶಿಲಾಶೃಂಗಗಳು ಅಂತ ಕರಿತೀವಲ್ಲ, ಇದು ಆಕಾಶ ಆಕಾಶನೇ ಮುಟ್ಟುವಂತೆ ತುಂಬ ನಿ ಅದು ಒಂಥರ ನಿಂತ್ಕೊಂಡಿದ್ದಾವೆ. ಅವುಗಳನ್ನ Bhairaveshwara Shikhara ಮತ್ತು Mohini Shikhara ಅಂತಲೇ ಕರಿತೀವಿ. ಈ ಶಿಲೆಗಳು ಈ ಶಿಲೆಗಳಿದಾವಲ್ಲ ಎರಡು ನಿಂತಿರೋದು, ಅದು ಸುಮಾರು ಮುನ್ನೂರ ತೊಂಬತ್ತು ಅಡಿ ಎತ್ತರದಲ್ಲಿದೆ ಅಂತ ಹೇಳ್ತಾರೆ. ಇದು ಕಪ್ಪು ಬ್ಯಾಸಾಲ್ಟ್ ಕಲ್ಲು ಅಂತ, ಅದೇ ಕಲ್ಲಿನ ಹೆಸರು. ಒಂದೊಂದು ಕಲ್ಲಿಗೆ ಅದು ಸೈಂಟಿಫಿಕ್ ರಿಸರ್ಚ್ ರಿಸರ್ಚ್ ಮಾಡೋದಕ್ಕೂ ಕೂಡ ಸ ಬರ್ತಾರೆ ಇಲ್ಲಿ, ಯಾವ ಥರ ಕಲ್ಲು, ಇದೇನು ಕಲ್ಲು ಅಂತ ಎಲ್ಲ ನೋಡಲಿಕ್ಕೆ ಮಾಡಲಿಕ್ಕೆಲ್ಲ ಅದು ಈ ರಿಸರ್ಚ್ಗೂ ಮತ್ತು ಸ್ಟಡೀಸಿಗೂ ಕೂಡ ಹೆಲ್ಪ್ ಆಗತ್ತೆ. ಇದನ್ನು ಬ್ಯಾಸಾಲ್ಟ್ ಅಂತ ಕಲ್ಲು ಅಂತಾನೆ ಕರೀತಾರೆ. ಇದು ಈ ಶಿಲೆಗಳು ಇದು ಹೆಂಗೆ ಫಾರ್ಮ್ ಆಯಿತು ಅನ್ನೋದಕ್ಕೆ ಸೈಂಟಿಫಿಕ್ ಒಂದು ರೀಸನ್ನು ಕೂಡ ಹೇಳ್ತಾರೆ. ಸೊ ಇದನ್ನು ಅಗ್ನಿ ಪರ್ವತಗಳು ಅಂತ ಕರಿತೀವಿ. ಅಗ್ನಿ ಪರ್ವತಗಳ ಚಟುವಟಿಕೆ ಅಂದರೆ ಜ್ವಾಲಾಮುಖಿಗಳಿಂದ ಇವಾಗ ಹಿಂದೆ ನಡೆದಿರ್ತಕ್ಕಂತಹ ಒಂದು ಜ್ವಾಲಾಮುಖಿಗಳು ಗಳಿಂದ ಇದು ಫಾರ್ಮ್ ಆಯಿತು ಅಂತ ಹೇಳ್ತಾರೆ. ವಿಜ್ಞಾನಿಗಳು ಹೇಳೋ ಪ್ರಕಾರ ಇದು ಮಳೆ, ಗಾಳಿ ಮತ್ತು ಪ್ರಕೃತಿ ಅಂಶಗಳು ಸಾವಿರಾರು ವರ್ಷಗಳ ಹಿಂದೆ ಕಾಲ ಈ ಶಿಲೆಗಳು ತೊಳೆದು ಅಂದರೆ ತೊಳೆದು ತೊಳೆದು ಇಂದಿನ ಈ ಆಕರ್ಷಕ ರೂಪ ನೀಡಿದೆ ಅಂತಲೇ ಹೇಳ್ಬೋದು. ಯಾಣದ ಶಿಲಾಶೃಂಗಗಳು ಇಂದಿಗೂ ಕೂಡ ವಿಜ್ಞಾನಿಗಳು ಇಲ್ಲಿಗೆ ಭೂವಿಜ್ಞಾನ ವಿದ್ಯಾರ್ಥಿಗಳು ಅಧ್ಯಯನ ಮಾಡೋದಕ್ಕೆ, ಸ್ಟಡಿ ಮಾಡೋದಕ್ಕೆ ಬರ್ತಾ ಇರ್ತಾರೆ. ಸೊ ಇದು ಪೌರಾಣಿಕ ಕತೆ ಕೂಡ ಇದೆ ಇದಕ್ಕೆ. ಸೊ ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಒಳಗಡೆ ಹೋಗಿ ಇದೊಂದು ಅದ್ಭುತನೇ ಅಂತ ಹೇಳ್ಬೋದು. ಗುಹೆ ಒಳಗಡೆ ನಮಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗತ್ತೆ. ಅಂದರೆ ಅದರೊಳಗಡೆ ಬೆಳಕು ಬೀಳ್ತಾ ಇರೋದು. ಸೊ ಅಂದರೆ ಪ್ರವಾಸಿಗರು ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಯಹ ಯಾ ಹಾಗಾಗಿ ನೋಡಿ, ಸ್ವಲ್ಪ ಸ್ಲಿಪ್ ಆಗ್ತಾ ಇರುತ್ತೆ, ಸ್ವಲ್ಪ ಜೋಪಾನವಾಗಿ ನಿಧಾನವಾಗಿ ನೋಡಿಕೊಂಡು. ಇದು ಯಾಣನೂ ಒಂದು ನೋಡಬೇಕಾಗಿರೋ ಒಂದು ಟೂರಿಸ್ಟ್, ನೋಡಲೇಬೇಕಾಗಿರೋಂಥ ಒಂದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಒಂಥರ ಒಳ್ಳೆ ಚೆನ್ನಾಗಿತ್ತು ನಮಗೆ. ಅಲ್ಲಿ ಯಾಣ ಒಳಗಡೆ ಗುಹೆಗಳ ಮಧ್ಯೆ ಮತ್ತು ಅಂದರೆ ಅಲ್ಲಿ ಅಲ್ಲಿ ಡಸ್ಟ್ಬಿನ್ಸ್ ಇಟ್ಟಿರ್ತಾರೆ. ನಾವು ಏನಾದರೂ ತಿಂದರೆ, ಏನಾದರೂ ನೀರು ಕುಡಿದ್ರೆ ಅದರಲ್ಲೇ ಹಾಕಬೇಕಾಗತ್ತೆ, ಆಚೆ ಎಲ್ಲೂ ಹಾಕಬಾರ್ದು. ಇದು ಪೌರಾಣಿಕ ಕತೆ ಮತ್ತು ಧಾರ್ಮಿಕ ಒಂದು ಮಹತ್ವನೂ ಕೂಡ ಈ ಒಂದು ದೊಡ್ಡ ಕೇವ್ಸ್ಗಳಿಗೆ ಇದೆ. ಸೊ ಪುರಾಣದ ಪ್ರಕಾರ ಏನಪ್ಪ ಅಂತ ಹೇಳೋದು ಏನಪ್ಪ ಅಂದರೆ, ಈ ಯಾಣ ಸ್ಥಳವನ್ನು ಭಸ್ಮಾಸುರ ಅಂತ ಪೌರಾಣಿಕ ಕಥೆಯೊಂದಿಗೆ ಒಂದು ನಂಟಿದೆ ಇದಕ್ಕೆ. ಆ ಭಸ್ಮಾಸುರನು ಶಿವನಿಂದ ಒಂದು ವರವನ್ನು ಪಡೆದಿ ಪಡೆದಿರ್ತಾರೆ. ಏನಪ್ಪ ಅದು ಅಂದರೆ, ಯಾರ ತಲೆ ಮೇಲೆ ಕೈ ಇಡ್ತಾರೋ ಅವರು ಭಸ್ಮವಾಗಬೇಕು ಎನ್ ಅಂತ ಒಂದು ಭಸ್ಮ ಆಗೋಗ್ಬಿಡೋದು ಆಗ್ ಆಗೋಗ್ಬಿಡ್ಬೇಕು ಅಂತ ಒಂದು ವರ ಪಡೆದಿರ್ತಾರೆ. ಆದರೆ ಅವನು ಏನು ಮಾಡ್ತಾನಪ್ಪ ಅಂದರೆ, ಆ ವರವನ್ನು ಶಿವನ ಮೇಲೆ, ಶಿವನಿಂದ ಪಡ್ಕೊಂಡು ಶಿವನ ಮೇಲೆ ಪ್ರಯೋಗ ಮಾಡಬೇಕು ಅಂತ ಪ್ರಯತ್ನ ಪಡ್ತಾನೆ. ಆಗೇನಾಗತ್ತೆ, ಆವಾಗ ವಿಷ್ಣು ಅಂತ ವಿಷ್ಣು ದೇವರು ಮೋಹಿನಿ ಅವತಾರದಲ್ಲಿ ಬ ಮತ್ತೆ ಮೋಹಿನಿ ಅವತಾರ ತಗೊಂಡು ಇಲ್ಲಿ ಅದು ಆ ಕತೆ ಕೂಡ ಇಲ್ಲೇ ನಡೆದಿತ್ತಂತೆ. ಮತ್ತು ಆ ಅವತಾರ ತಗೊಂಡು ಬಂದ್ಬಿಟ್ಟು ಅವನು ಅಂದರೆ ಭಸ್ಮಾಸುರನ ಒಂದು ಮೋಹಗೊಳಿಸ್ತಾನಂತೆ. ಮೋಹಗೊಳಿಸ್ಬಿಟ್ಟು ಮೋಹಿನಿಯ ಒಂದು ಒಂದು ಮೋಹಿನಿ ಒಂದು ನೃತ್ಯವನ್ನು ಆಡ್ಬಿಟ್ಟು ಅದನ್ನು ಅವನ ತಲೆ ಮೇಲೇ ಅವನೇ ಕೈ ಇಟ್ಕೊಳ್ಳೋ ಥರ ಮಾಡ್ತಾನೆ. ಅಂದರೆ ಭಸ್ಮಾಸುರ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಂಡು ಯಾ ಅಲ್ಲಿ ಕ್ಷಣಾರ್ಧದಲ್ಲಿ ಅವನೇ ಭಸ್ಮ ಆಗೋಗ್ಬಿಡ್ತಾನಂತೆ. ಈ ಘಟನೆ ಕೂಡ ನಡೆದಿರೋದು ಈ ಯಾಣದಲ್ಲೇ ಅಂತ ಕೂಡ ಹೇಳ್ತಾರೆ ಅದನ್ನೇ. ಸೊ ಇದರಿಂದಾನೇ ಇಲ್ಲಿ ಎರಡು ಶಿಲೆಗಳಿಗೆ ಒಂದೊಂದು ಹೆಸರನ್ನ ಇಟ್ಟಿದ್ದಾರೆ, Mohini Shikhara ಮತ್ತು Bhairaveshwara Shikhara ಅಂತ ಎರಡು ಹೆಸರು ಅನ್ನ ಕರೀತಾರೆ. ಈ Bhairaveshwara Shikhara ಒಳ ಒಳಭಾಗದಲ್ಲಿ ಒಂದು ಸ್ವಯಂಭೂ ಲಿಂಗ ಲಿಂಗ ಇರುತ್ತೆ. ಅದ್ರ ಮೇಲೆ ಸದಾ ಒಂದು ಹನಿ ಹನಿ ನೀರು ಬೀಳ್ತಾ ಇರುತ್ತೆ. ಇದೊಂದು ಶುದ್ಧ ಪವಿತ್ರ ಅಂದರೆ ನೀರು ಅಂತಲೇ ಹೇಳ್ಬೋದು, ಪವಿತ್ರವಾದದ್ದು ಅಂತ ಹೇಳ್ತಾರೆ. ಪ್ರತಿ ವರ್ಷ ಇಲ್ಲಿ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಕೂಡ ಈ ಯಾಣಕ್ಕೆ ಬಂದು ಪವಿತ್ರ ಸ್ನಾನವನ್ನು ಮಾಡ್ತಾರೆ ಅಂತ ಹೇಳ್ತಾರೆ.
ಸುತ್ತ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ಪ್ರಕೃತಿ ಪ್ರೇಮಿಗಳಿಗೆ ಮತ್ತು ಯಾರಾದರೂ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಮಾಡೋರಿಗೆ ಮತ್ತು ಭಕ್ತಿ ಇರೋರಿಗೆ ಮತ್ತು ಸ್ಪಿರಿಚುವಲ್ಗೂ ಕೂಡ, ಅಂದರೆ ಇಲ್ಲಿ ದೇವಸ್ಥಾನ ಇರೋದ್ರಿಂದ ಎಲ್ಲರಿಗೂ ಒಂದು ಬರೋದಕ್ಕೆ ಎಲ್ಲರಿಗೂ ಒಂದು ಬರೋದಕ್ಕೆ ಒಂದು ಒಳ್ಳೆ ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ದಾರಿ ಉದ್ದಕ್ಕೂ ಕೂಡ ನೀವು ಬೇರೆ ಬೇರೆ ಪ್ಲೇಸಸ್ಸು ಕೂಡ ನೋಡ್ಬೋದು, ಜಲಪಾತಗಳು ಅಂದರೆ ಫಾಲ್ಸ್ಗಳು ಎಲ್ಲ ನೋಡ್ಬೋದು. ಇದು ಒಂದು ಎರಡು ಕಿಲೋಮೀಟ್ರು ಹತ್ತಬೇಕಾಗತ್ತೆ, ಓಡಾಡಬೇಕಾಗತ್ತೆ. ಸೊ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಮಾಡೋರಿಗೆಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಇಲ್ಲಿ ತುಂಬ ಸಾವಿರಾರು ಜನ ಪ್ರವಾಸಿಗರು ಇಲ್ಲಿ ಬಂದು ಹೋಗ್ತಾರೆ. ಸೊ ಇತ್ತೀಚೆಗಂತೂ ಟ್ರಾವೆಲರ್ಸ್ಗಳು ತುಂಬ ಆಗೋಗ್ಬಿಟ್ಟಿದ್ದಾರೆ. ಮೊದಲು ಕಾಲದಲ್ಲಿ ಸ್ವಲ್ಪ ಕಡಿಮೆ ಇತ್ತು ಟ್ರಾವೆಲ್ ಮಾಡೋದು. ಅದೊಂದು ಇವಾಗ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಎಲ್ಲರಿಗೂ ಎಲ್ಲದೂ ತಿಳ್ಕೊಬೇಕು, ಎಲ್ಲದನ್ನು ನೋಡಬೇಕು ಅನ್ನೋ ಆಸೆಗಳು ಎಲ್ಲರಿಗೂ ಜಾಸ್ತಿ ಆಗ್ತಾಯಿದೆ ಬರ್ತಾ ಬರ್ತಾ. ಟ್ರಾವೆಲರ್ಸ್ಗಳು ಎಲ್ಲ ಕಡೆ ಜಾಸ್ತಿ ಆಗ್ತಾಯಿದ್ದಾವೆ ಮತ್ತು ಜಾಸ್ತಿ ಆಗ್ತಾಯಿದ್ದಾರೆ. ಮತ್ತು ಟ್ರಾ ಟ್ರಾವೆಲ್ ಏಜೆನ್ಸಿಗಳು ಕೂಡ ತುಂಬಾ ಹುಟ್ಕೋತಾ ಇದ್ದಾವೆ ಎಲ್ಲ ಊರುಗಳಲ್ಲೂ. ಎಲ್ಲರೂ ಈ ಕರ್ನಾಟಕದಲ್ಲಿರೋ ಈ ಈ ಎಲ್ಲ ಪ್ಲೇಸಸ್ಗಳನ್ನ ವರ್ಷ ವರ್ಷ ತಿಂಗಳ ಮೂರು ತಿಂಗಳಿಗೆ ಒಂದು ಸತ್ತು ಕರ್ಕೊಂಬರ್ತಾರೆ, ಹೋಗ್ತಾರೆ, ನೋಡ್ತಾರೆ. ಹಾಗಾಗಿ ಇವಾಗಂತೂ ಇನ್ನೂ ಎಲ್ಲೋದ್ರೂ ಜನ ಜನ ಜನ. ಸೊ ವೀಕೆಂಡ್ಸ್ಗಳಲ್ಲಿ ಹೋಗ್ಬಿಟ್ರಂತೂ ಇನ್ನೂ ತುಂಬಾ ಜನ ಇರ್ತಾರೆ. ಟ್ರಾವೆಲಿಂಗ್ ಇವಾಗ ಇತ್ತೀಚೆಗೆ ಒಂದು ಟೂರಿಸಮ್ ಇಂಡಸ್ಟ್ರೀಸ್ ಕೂಡ ತುಂಬಾ ಚೆನ್ನಾಗಿ ಬೂಮ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಇನ್ನೂ ಯಾರೂ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಒಂದು ಹೊಸ ಚಾನಲ್ ಆಗಿರುತ್ತೆ. So bye, see you in next video.